ಶ್ರಾವಣ ಮಾಸದ ಸಂಪತ್ ಶನಿವಾರದ ಕತೆ. ಒಂದು ಊರಿನಲ್ಲಿ ದೊಡ್ಡ ವ್ಯಾಪಾರಸ್ಥ ದಂಪತಿಗಳಿರದ್ದರು. ಅವರಿಗೆ ಎಷ್ಟೋ ವರ್ಷಗಳಿಂದಲೂ ಮಕ್ಕಳೇ ಆಗಲಿಲ್ಲ. ಆಗ ಅವರು ಈ ಸಂಪತ್ ಶನಿವಾರದ ಪೂಜೆಯನ್ನು ನೇಮದಿಂದ ಮಾಡುತ್ತಾ ಬಂದಾಗ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು ಜನಿಸಿದರು. ಅವರಿಗೆ ಸತ್ಯಕ್ಕ ಸಾಯಕ್ಕ ಎಂದ ನಾಮಕರಣ ಮಾಡಿ, ಬಹಳ ಪ್ರೀತಿಯಿಂದ ಸಾಕಿ ಪ್ರಾಪ್ತ ವಯಸ್ಕರಾದಾಗ ದೊಡ್ಡ ಶ್ರೀಮಂತರ ಮನೆಗೆ ಕೊಟ್ಟು ಮದುವೆ ಮಾಡಿದರು. ಅವರು ಗಂಡನ ಮನೆಗೆ ಹೋಗುವಾಗ ಇಬ್ಬರಿಗೂ ಮಕ್ಕಳೇ, ನೀವು ಗಂಡನ ಮನೆಗೆ ಹೋದರೂ ಈ ಸಂಪತ್ ಶನಿವಾರದ ಪೂಜೆಯನ್ನು ಮಾಡಲು ಮರೆಯಬೇಡಿ ಎಂದು ಪೂಜಾ ವಿಧಾನವನ್ನು ಹೇಳಿದರು. ಶ್ರಾವಣ ಮಾಸದಲ್ಲಿ ಬರುವ ಎಲ್ಲಾ ಶನಿವಾರದಂದು ಬೆಳಿಗ್ಗೆ ಶುಚಿರ್ಭೂತರಾಗಿ ಐದು ತರಹದ ಹಿಟ್ಟು ತೆಗೆದುಕೊಳ್ಳಬೇಕು. ಗೋಧಿ, ಜೋಳ, ಅಕ್ಕಿ, ಕಡ್ಲೆಹಿಟ್ಟು, ಹೆಸರು, ಹಸಿಮೆಣಸಿನಕಾಯಿ, ಉಪ್ಪು ಹಾಕಿ ಕಲಸಿ ರೊಟ್ಟಿ ಮಾಡಬೇಕು. ಎರಡು ಮೂಲಂಗಿ ಹಾಗೂ ಮೆಂತೆ ಸೊಪ್ಪಿನ ಪಲ್ಯ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಟು ಮಣೆ ಮೇಲೆ ಇಡಬೇಕು. ಪೂಜೆ ಮಾಡಿ ಕಾಯಿ ಒಡೆಯಬೇಕು. ತಮ್ಮ ಇಷ್ಟಾರ್ಥವನ್ನು ಬೇಡಿಕೊಳ್ಳಬೇಕೆಂದು ಹೇಳಿ ಅವರಿಗೆ ಗಂಡನ ಮನೆಗೆ ಕಳುಹಿಸಿದ್ದರು. ಅವರಿಬ್ಬರೂ ಗಂಡನ ಮನೆಯಲ್ಲಿ ಸುಖ ಸಂತೋಷದಿಂದ ಗಂಡು ಮಕ್ಕಳೊಂದಿಗೆ ಇದ್ದರು. ದೊಡ್ಡ ಮಗಳಾದ ಸತ್ಯಕ್ಕನಿಗೆ ನಾಲ್ಕು ಜನ ಗಂಡು ಮಕ್ಕಳಿದ್ದರು. ಅವರು ದೊಡ್ಡವರಾದಾಗ ತಾಯಿ ಶ್ರಾವಣ ಮಾಸದ ಈ ವ್ರತ ಮಾಡುವುದನ್ನು ನೋಡಿ ತಾಯಿಗೆ ಈ ರೊಟ್ಟಿ ಹಾಗೂ ಪಲ್ಯದ ನೈವೇದ್ಯ ಇಡದೆ ಹೋಳಿಗೆ ಮಾಡಲು ಹೇಳಿದರು. ಮಕ್ಕಳ ಮಾತು ಕೇಳಿ ತಾಯಿ ಹೋಳಿಗೆ ಮಾಡಿ ನೈವೇದ್ಯ ಮಾಡಿದಳು. ಮುಂದಿನ ಶನಿವಾರದೊಳಗೆ ಆಕೆಯ ಗಂಡನಿಗೆ ವ್ಯಾಪಾರದಲ್ಲಿ ಬಹಳೇ ನಷ್ಟವಾಗಿ ಅಪರಾಧದ ಮೇಲೆ ಜೈಲಿಗೆ ಹೋದನು. ಸ್ವಲ್ಪ ದಿನದಲ್ಲೇ ಎಲ್ಲಾ ದನಕನಕ ಆಸ್ತಿ ಎಲ್ಲಾ ಹೋಗಿ ನಾಲ್ಕು ಜನ ಮಕ್ಕಳು ತಾಯಿ ಬಡತನದ ಬೇಗೆಯಲ್ಲಿ ತತ್ತರಿಸಿ ಹೋದರು. ಆಗ ಮಕ್ಕಳು ತಾಯಿಯನ್ನು ಉದ್ದೇಶಿಸಿ, ಅಮ್ಮ, ಈ ಬಡತನದಿಂದ ನಾವೆಲ್ಲ ತುಂಬಾ ಕಂಗಾಲಾಗಿ ಹೋಗಿದ್ದೇವೆ. ನಮ್ಮವರೆಂಬುವವರು ಯಾರೂ ಇಲ್ಲವೇ ಎಂದು ಪ್ರಶ್ನಿಸಿದರು. ಆಗ ತಾಯಿಯು ತಮ್ಮವರೆಂಬುವವರು ಯಾರೂ ಇಲ್ಲ, ಆದರೆ ಸಾಯಕ್ಕ ಎಂಬ ಒಬ್ಬ ತಂಗಿ ಮಾತ್ರ ಇರುವಳೆಂದು ಮಕ್ಕಳಿಗೆ ಹೇಳಿದಳು. ಆಗ ದೊಡ್ಡ ಮಗನು ನಾನು ಅವಳ ಹತ್ತಿರ ಹೋಗಿ ಬರುತ್ತೇನೆ ಎಂದು ಹೊರಟನು. ಆ ಊರಿಗೆ ಹೋಗಿ ಊರ ಹೊರಗಿನ ಬಾವಿಕಟ್ಟೆಯ ಮೇಲೆ ಕುಳಿತುಕೊಂಡನು. ಆ ಬಾವಿಗೆ ಬಂದ ಹೆಂಗಳೆಯರು ಈ ಹುಡುಗ ಯಾರೆಂದು ಕೇಳಿದರು. ಆಗ ಅವನು ಸಾಯಕ್ಕನ ಅಕ್ಕ ಸತ್ಯಕ್ಕನ ದೊಡ್ಡಮಗ ಬಂದಿರುವುದಾಗಿ ಹೇಳಿ ಕಳುಹಿಸಿದನು. ಅವರು ಹೋಗಿ ಸಾಯಕ್ಕನಿಗೆ ಈ ವಿಷಯ ತಿಳಿಸಿದರು. ಆಗ ಅವಳು ಆ ಹೆಂಗಳೆಯರಿಗೆ ಅವನು ಹೇಗಿದ್ದಾನೆಂದು ಕೇಳಿದಳು. ಆಗ ಅವರು ಅವನು ಒಬ್ಬ ಭಿಕ್ಷುಕನಂತೆ ಗಡ್ಡ ಮೀಸೆ ಬೆಳೆಸಿಕೊಂಡು ಹರಿದ ಬಟ್ಟೆಗಳನ್ನು ಹಾಕಿಕೊಂಡು ಬಂದಿರುವುದಾಗಿ ಹೇಳಿದರು. ಆಗ ಸಾಯಕ್ಕ ಅವರಿಗೆ ಅವನನ್ನು ಹಿಂದಿನ ಬಾಗಿಲಿನಿಂದ ಕರೆದುಕೊಂಡು ಬರಲು ಹೇಳಿದಳು. ನಂತರ ಅವನಿಗೆ ಕ್ಷೌರ ಮಾಡಿಸಿ ತಲೆ ಸ್ನಾನ ಮಾಡಿಸಿ ಶುಚಿರ್ಭೂತನಾದ ಮೇಲೆ ಉಣಬಡಿಸಿ ನಂತರ ಅವನ ಯೋಗಕ್ಷೇಮವನ್ನು ವಿಚಾರಿಸಿದಳು.
ಆಗ ಅವನು ತಮ್ಮ ತಂದೆಗೆ ವ್ಯಾಪಾರದಲ್ಲಿ ತುಂಬಾ ನಷ್ಟವಾಗಿ ತಂದೆ ಅಪರಾಧದ ಮೇಲೆ ಜೈಲಿಗೆ ಹೋದ ಮೇಲೆ ನಮಗೆಲ್ಲ ಬಹಳ ಬಡತನ ಬಂದಿರುವುದಾಗಿ ಹೇಳಿಕೊಂಡನು. ಆಗ ಸಾಯಕ್ಕ ಅವನನ್ನು ಕೆಲವು ದಿವಸ ಇಟ್ಟುಕೊಂಡು ನಂತರ ಊರಿಗೆ ಹಿಂತಿರುಗಿ ಹೋಗಲು ಹೇಳಿದಳು. ಅವನು ನಿರಾಕರಿಸಿದಾಗ ಎಲ್ಲರಿಗೂ ಬಟ್ಟೆಗಳನ್ನು ಕೊಟ್ಟು ಊರಿಗೆ ಹೋಗೆಂದು ಕಳುಹಿಸಿದಳು. ಸ್ವಲ್ಪ ದೂರ ಹೋಗುತ್ತಿರುವಾಗ ಬಿರುಗಾಳಿ ಬೀಸಿ ಅವನ ಬಟ್ಟೆಯ ಗಂಟು ಹಾರಿ ದೊಡ್ಡ ಮರದ ಮೇಲೆ ಹೋಗಿ ಸಿಕ್ಕಿಕೊಂಡಿತು. ಅದನ್ನು ತೆಗೆಯಲು ಎಷ್ಟು ಪ್ರಯತ್ನಿಸಿದರೂ ಸಾಧ್ಯವಾಗದೆ ನಿರಾಶನಾಗಿ ಊರಿಗೆ ಮರಳಿದನು. ತಾಯಿಗೆ ಚಿಕ್ಕಮ್ಮನ ಮನೆಯಲ್ಲಿ ಸುಖಪಟ್ಟ ವಿಚಾರ ಹಾಗೂ ಅವಳು ಕೊಟ್ಟ ಬಟ್ಟೆಗಂಟು ಹೇಗೆ ಹೋಯಿತೆಂದು ವಿವರಿಸಿದನು. ಇದನ್ನೆಲ್ಲ ಕೇಳಿ ಎರಡನೇ ಮಗ ತಾನೂ ಚಿಕ್ಕಮ್ಮನ ಊರಿಗೆ ಹೋಗಿ ಅದೇ ಬಾವಿಯ ಕಟ್ಟೆ ಮೇಲೆ ಕುಳಿತುಕೊಂಡು ಸಾಯಕ್ಕನಿಗೆ ಹೇಳಿ ಕಳುಹಿಸಿದನು. ಸಾಯಕ್ಕ ಅವನಿಗೂ ಅದೇ ರೀತಿ ಊಟೋಪಚಾರಗಳನ್ನು ಮಾಡಿ ಕೆಲದಿನಗಳ ನಂತರ ಅವನಿಗೆ ಕಾಲ್ಗಡಗ ಮಾಡಿ ವಜ್ರ ವೈಢೂರ್ಯಗಳನ್ನು ತುಂಬಿ ಕಾಲಿನಲ್ಲಿ ಹಾಕಿ ಕಳುಹಿಸಿದಳು. ಅವನು ಊರಿಗೆ ಹೋಗುವ ದಾರಿಯಲ್ಲಿ ಮಳೆಯಿಂದ ತುಂಬಾ ಕೆಸರು ಇತ್ತು. ಅವನ ಎರಡೂ ಕಾಲುಗಳು ಕೆಸರಿನಲ್ಲಿ ಸಿಕ್ಕಿಕೊಂಡವು. ಕಾಲುಗಳನ್ನು ತೆಗೆದಾಗ ಎರಡೂ ಕಾಲಕಡಗ ಬಿಚ್ಚಿಹೋಗಿದ್ದವು. ಎಷ್ಟು ಹುಡುಕಿದರೂ ಸಿಗದಾಗ ದುಃಖತಪ್ತನಾಗಿ ಬಂದು ತಾಯಿಯಲ್ಲಿ ಎಲ್ಲಾ ವಿಷಯವನ್ನು ಹೇಳಿಕೊಂಡು ಅತ್ತನು. ನಂತರ ಮೂರನೇ ಮಗನೂ ಕೂಡ ತಾಯಿಗೆ ಹೇಳಿ ಚಿಕ್ಕಮ್ಮನ ಊರಿಗೆ ಬಂದು ಹೇಳಿ ಕಳುಹಿಸಿದನು. ಸಾಯಕ್ಕ ಅವನಿಗೂ ಕರೆಸಿ ಒಳ್ಳೆಯ ಉಪಚಾರ ಮಾಡಿ ಕೆಲವು ದಿನ ಇದ್ದ ಮೇಲೆ ಊರಿಗೆ ಹಿಂತಿರುಗಲು ಹೇಳಿದಳು. ಹೋಗುವಾಗ ಅವನಿಗೆ ಒಂದು ಕೋಲಿನಲ್ಲಿ ವಜ್ರ ವೈಢೂರ್ಯ ಹಾಗೂ ಹಣವನ್ನು ತುಂಬಿ ಈ ಸಲ ಈ ಕೋಲನ್ನು ಎಲ್ಲಿಯೂ ಇಡದೆ ನೇರ ಊರಿಗೆ ಹೋಗಲು ಹೇಳಿದಳು. ಅವನು ಸ್ವಲ್ಪ ದೂರ ಹೋಗಲು ಒಬ್ಬ ಕುರಿಕಾಯುವ ಹುಡುಗ ಅವನ ಕೈಯಲ್ಲಿ ಇದ್ದ ಕೋಲು ತನ್ನದೆಂದು ಜಗಳವಾಡಿ ಅವನಿಂದ ಕಸಿದುಕೊಂಡು ಹೊಡೆದು ಕಳುಹಿಸಿದನು. ಊರಿಗೆ ಬಂದು ತಾಯಿಯ ಹತ್ತಿರ ಎಲ್ಲಾ ವಿಚಾರವನ್ನು ಹೇಳಿ ಅತ್ತನು. ಅದನ್ನು ಕೇಳಿ ತಾಯಿ ತಮ್ಮ ದುರದೃಷ್ಟಕ್ಕೆ ಹಳಿಯುತ್ತಾ ಸುಮ್ಮನಾದಳು. ಕೆಲದಿನಗಳ ನಂತರ ಮಕ್ಕಳಿಗೆ ತಾಯಿ, ನೀವೆಲ್ಲ ಹೋಗಿ ನಿಮ್ಮ ಚಿಕ್ಕಮ್ಮನಲ್ಲಿ ತಿಂದು ಉಂಡು ಸುಖಪಟ್ಟು ಬಂದಿರುವಿರಿ. ನಾನು ಕೂಡ ಸ್ವಲ್ಪ ದಿನ ತಂಗಿಯ ಊರಿಗೆ ಹೋಗಿ ಬರುತ್ತೇನೆಂದು ಚಿಕ್ಕಮಗನ ಜೊತೆಗೆ ಸಾಯಕ್ಕನ ಊರಿಗೆ ಹೋದಳು. ಅಲ್ಲಿ ಕೆಲದಿನ ಇರಲು ಶ್ರಾವಣ ಮಾಸದ ಸಂಪತ್ ಶನಿವಾರ ಬಂದಿತು. ಅಂದು ಸಾಯಕ್ಕನ ಮನೆಯಲ್ಲಿ ಬೆಳಗಿನಿಂದಲೇ ಹಬ್ಬದ ಸಂಭ್ರಮ ಗಡಿಬಿಡಿ. ಅಡಿಗೆ ಎಲ್ಲವನ್ನೂ ಮಾಡಿ ಪೂಜೆಯ ವೇಳೆಗೆ ಅಕ್ಕ ಸತ್ಯಕ್ಕನನ್ನು ಕರೆದಳು. ಆದರೆ ಅಕ್ಕ ಎಲ್ಲೂ ಕಾಣದಿರಲು ಮನೆಯವರಿಗೆಲ್ಲ ಅಕ್ಕ ಎಲ್ಲಿ ಹೋದಳೆಂದು ವಿಚಾರಿಸಲು ಮನೆಯ ಕೆಲಸದವನು ದನದ ಕೊಟ್ಟಿಗೆಯಲ್ಲಿ ಮೇವು ಹಾಕಲು ಹೋದಾಗ ಗ್ವಾದಲಿಯಲ್ಲಿ ಏನೋ ಮಿಸುಕಾಡಿದಂತೆ ಆಯಿತು ಎಂದನು. ಆಗ ಸಾಯಕ್ಕ ದನದ ಕೊಟ್ಟಿಗೆಗೆ ಹೋಗಿ ನೋಡಲು ಸತ್ಯಕ್ಕ ಬೆಳಗಿನಿಂದ ಅತ್ತು ಅತ್ತು ಬೆಂಡಾಗಿದ್ದಳು. ಕಾರಣ ಕೇಳಿದಾಗ ಬೆಳಗಿನಿಂದ ಹಬ್ಬದ ದಿನ ಹೋಳಿಗೆ ಮೃಷ್ಟಾನ್ನ ಭೋಜನ ಮಾಡುವುದನ್ನು ಬಿಟ್ಟು ರೊಟ್ಟಿ ಹಾಗೂ ಸೊಪ್ಪಿನ ಪಲ್ಯ ಮಾಡಿ ನನಗೆ ಅವಮಾನ ಮಾಡಿದಳೆಂದು ದುಃಖಿಸಿದಳು.
ಆಗ ತಂಗಿ ಸಾಯಕ್ಕ ಅಕ್ಕನಿಗೆ ಸಮಾಧಾನ ಹೇಳಿ ನಮ್ಮ ತಂದೆ ತಾಯಿ ತಾವಿಬ್ಬರೂ ಮದುವೆಯಾಗಿ ಬರುವಾಗ ಈ ವ್ರತದ ಬಗ್ಗೆ ಹೇಳಿದ್ದನ್ನು ನೆನಪು ಮಾಡಿಕೊಟ್ಟಳು. ಆಗ ಸತ್ಯಕ್ಕ ತಾನು ಈ ವ್ರತವನ್ನು ಮರೆತ ಕಾರಣ ಇಷ್ಟೆಲ್ಲಾ ಕಷ್ಟಕ್ಕೆ ಗುರಿಯಾದೆನೆಂದು ನೊಂದುಕೊಂಡಾಗ ಸಾಯಕ್ಕ ಅವಳಿಗೆ ಸಮಾಧಾನ ಹೇಳಿ ಹಬ್ಬವನ್ನು ಇಬ್ಬರೂ ಕೂಡಿ ಮಾಡಿದರು. ಮರುದಿನ ಸಾಯಕ್ಕ ಅಕ್ಕ ಸತ್ಯಕ್ಕನಿಗೆ ಊರಿಗೆ ಹೋಗಿ ಸಂಪತ್ ಶನಿವಾರದ ಪೂಜೆ ಮಾಡಲು ಹೇಳಿ ಕಳುಹಿಸಿದಳು. ಹೋಗುವಾಗ ಏನನ್ನೂ ಕೊಡಲಿಲ್ಲ. ಅಷ್ಟರಲ್ಲಿ ಸತ್ಯಕ್ಕನ ಉಳಿದ ಮೂರು ಜನ ಮಕ್ಕಳೂ ಬಂದರು. ಎಲ್ಲರೂ ತಮ್ಮ ಊರಿಗೆ ಹಿಂತಿರುಗಿ ಬಂದು ಶ್ರಾವಣ ಮಾಸದ ಸಂಪತ್ ಶನಿವಾರದ ಪೂಜೆಯನ್ನು ನೆರವೇರಿಸಲು ಭಕ್ತಿಯಿಂದ ಬೇಡಿಕೊಂಡು ಹೊರಟಾಗ ದಾರಿಯಲ್ಲಿ ದೊಡ್ಡ ಮಗ ತಾಯಿಗೆ, ಅಮ್ಮ ಇದೇ ಮರದ ಮೇಲೆ ಚಿಕ್ಕಮ್ಮ ಕೊಟ್ಟ ಬಟ್ಟೆಗಳ ಗಂಟು ಇದೆ ನೋಡಿ ಎನ್ನುವುದರಲ್ಲಿ ಮೇಲಿನಿಂದ ಬಟ್ಟೆ ಗಂಟು ಕೆಳಗೆ ಬಿದ್ದಿತು. ಆನಂದದಿಂದ ಅದನ್ನು ತೆಗೆದುಕೊಂಡು ಮುಂದೆ ಹೋಗುತ್ತಿರುವಾಗ ಎರಡನೆಯ ಮಗನ ಕಾಲಿನಿಂದ ಕೆಸರಿನಲ್ಲಿ ಕಳೆದ ಕಾಲುಗಡಕಗಳು ಕೆಸರೆಲ್ಲ ಒಣಗಿ ಮೇಲೆ ಬಂದಿದ್ದವು. ಅದನ್ನು ತೆಗೆದುಕೊಂಡು ಮುಂದೆ ಸಾಗಲು ಮೂರನೇ ಮಗನ ಕೈಯಿಂದ ಕೋಲನ್ನು ಕಸಿದುಕೊಂಡ ಕುರಿಕಾಯುವ ಹುಡುಗ ಇವನನ್ನು ಕರೆದು, ಏ ಹುಡುಗ, ಈ ಕೋಲು ನನ್ನದಲ್ಲ ನಿನ್ನದೇ ಆಗಿರುತ್ತದೆ, ತೆಗೆದುಕೋ ಎಂದು ವಾಪಸ್ಸು ಕೊಟ್ಟನು. ಆ ಹುಡುಗ ಯಾರೂ ಅಲ್ಲದೆ ನರಸಿಂಹ ನಾರಾಯಣನೇ ಎಂದು ಎಲ್ಲರೂ ಭಕ್ತಿಯಿಂದ ಅವನನ್ನು ನಮಸ್ಕರಿಸಿ ಮನೆಗೆ ಬರುವಷ್ಟರಲ್ಲಿ ಸತ್ಯಕ್ಕನ ಗಂಡ ಜೈಲಿನಿಂದ ವಾಪಸ್ಸು ಮನೆಗೆ ಬಂದಿರುತ್ತಾನೆ. ಮರುದಿನವೇ ಸಂಪತ್ ಶನಿವಾರ ಇದ್ದ ಕಾರಣ ಎಲ್ಲರೂ ಭಕ್ತಿಯಿಂದ ಶುಚಿರ್ಭೂತರಾಗಿ ನೇಮದಿಂದ ಪೂಜೆ ಮಾಡಿ ಇನ್ನು ಮುಂದೆ ಎಂದೂ ಈ ಪೂಜೆಯನ್ನು ಮರೆಯದೇ ಮಾಡುವುದಾಗಿ ಬೇಡಿಕೊಂಡು ಸುಖ ಸಂತೋಷದಿಂದ ಇರಲಾರಂಭಿಸಿದರು. ಈ ಪೂಜೆಯನ್ನು ನೇಮದಿಂದ ಯಾರು ಆಚರಿಸುತ್ತಾರೋ ಅವರಿಗೆ ನಾರಾಯಣನು ಸುಖ, ಸಂತೋಷ, ಐಶ್ವರ್ಯಾರೋಗ್ಯವನ್ನು ಕೊಟ್ಟು ಕಾಪಾಡುತ್ತಾನೆ. ಈ ಶ್ರಾವಣ ಮಾಸದ ಸಂಪತ್ ಶನಿವಾರದ ಕತೆ ಜನಪ್ರಿಯವಾಗಿದೆ.